ಮಾಡಿದ್ದಾರೆ ಎಮ್ ಸಿ ಸುಧಾಕರ್ ಅವ್ರಿಗೆ ನಾನು ಈ ಮೂಲಕ ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ ನಾನು ನಿಮ್ಮ ಬಗ್ಗೆ ಮಾತಾಡಬಾರ್ದು ಅಂತ ತಿಳ್ಕೊಂಡಿದ್ದೆ ಯಾಕಂದ್ರೆ ನೀವು ಮಾತಾಡಿದ್ದಾದ್ಮೇಲೆ ಅದಕ್ಕೆ ಆನ್ಸರ್ ಹೇಳಿ ನಾನು ಕೊಡ್ತಾ ಇದ್ದೀನಿ ಇವತ್ತು ನೀವು ಕೋಲಾರ ಜಿಲ್ಲೆ ಆಗಿರ್ಬೋದು ಚಿಕ್ಕಬಳ್ಳಾಪುರ ಜಿಲ್ಲೆ ಆಗಲಿ ನಿಮ್ಮ ಸರ್ಕಾರ ಬಂದಿದ್ದಾದಮೇಲೆ ನೀವು ಮಂತ್ರಿ ಆಗಿದ್ದಾದಮೇಲೆ ಏನೇನು ಮಾಡ್ತೀನಿ ಅಂತ ಹೇಳಿದ್ರಿ ಏನೇನು ಮಾಡಿದ್ದೀರಿ ಹಿಂದೆ ಈ ಜಿಲ್ಲ ಯಾವುದೇ ಒಂದೇ ಒಂದು ರೂಪಾಯಿ ಭ್ರಷ್ಟಾಚಾರದ ಕೆಲಸ ಏನೂ ಮಾಡಿಲ್ಲ ಯಾವ ಧರ್ಮ ಧರ್ಮದ ಬಗ್ಗೆ ವಿಶುಬೀಗ ಬಿತ್ತಂಥ ಕೆಲಸಗಳು ಮಾಡಲ್ಲ ಮಾಡಿಲ್ಲ ಜಮೀರ್ ಪಿರ್ ಅಹಮದ್ ಖಾನ್ ಅವರು ಮಾತು ಕೇಳ್ಕೊಂಡು ನೆಕ್ಸ್ಟ್ ನನಗೆ ವೋಟ್ ಬ್ಯಾಂಕ್ ಆಗಬೇಕು ಮತ್ತೆ ನಾನು ಎಮ್ ಎಲ್ ಎ ಆಗಬೇಕು ನಾನು ಮಂತ್ರಿ ಅನ್ನೋ ಆಸೆ ಇಟ್ಕೊಂಡು ಇವತ್ತು ಅವರೇನು ಟ್ರಸ್ಟ್ ಅಂತ ಏನು ಮಾಡಿ ಕೈಲಾಸಗಿರಿ ದೇವಸ್ಥಾನ ಕಟ್ಟಿದ್ದಾರೆ ಇದನ್ನೆಲ್ಲ ನೋಡ್ತಾ ಇದ್ರೆ ಇದನ್ನೆಲ್ಲ ಡ್ರಾಮಾ ಕಂಪ್ನಿ ಅಂತ ಅಂತೇಳ್ಬಿಟ್ಟು ಹೇಳಿ ನಮಗೆ ಈಗ ಗೊತ್ತಾಗ್ತಾ ಇದ್ದಾರೆ ಯಾಕಂದರೆ ಅವತ್ತೊಂದು ಧರ್ಮದವರನ್ನ ಮೆಚ್ಚೋದಕ್ಕೋಸ್ಕರ ಕೈಲಾಸಗಿರಿ ಇವತ್ತೊಂದು ಧರ್ಮದವರನ್ನ ಮೆಚ್ಚೋದಕ್ಕೋಸ್ಕರ ಈ ಕಬ್ರಿಸ್ತಾನು ವಕ್ ಬೋರ್ಡ್ ಅನ್ನ ಲೆಕ್ಕಾಚಾರದಲ್ಲಿ ಇವರು ಡ್ರಾ ಮಾಡ್ತಾ ಇದ್ದರು ನಾವು ಭಾರತೀಯ ಜನತಾ ಪಾರ್ಟಿಯವರು ಭಾರತೀಯ ಜನತಾ ಪಾರ್ಟಿಯವರು ಡ್ರಾಮಾ ಗೇಮ್ ಆಡಲ್ಲ ಕೆ ಎಚ್ ಮುನಿಯಪ್ಪನ ಸೋಲ್ಸ್ಬೇಕಂತ ಹೇಳಿ ಇದೇ ಟೀಮು ಮೂರು ಬಾರಿ ಪ್ರಯತ್ನ ಪಟ್ಟಿದ್ರು ಆ ಪಕ್ಷದಲ್ಲೇ ಇದ್ಕೊಂಡು ಆದ್ರೆ ಅವ್ರಿಗೆ ಸರಿಯಾಗಿರ್ತಕ್ಕಂತ ಅಭ್ಯರ್ಥಿ ಸಿಕ್ಕಿರಲಿಲ್ಲ ಆಯುಷ್ದಲ್ಲಿ ಕೆ ಎಚ್ ಮುನಿಯಪ್ಪನ ಸೋಲ್ಸ್ಬೇಕನ್ನೋ ಒಂದು ಇದಿತ್ತು ನಮ್ಮ ಸ್ಥಳೀಯ ನಾನು ನಿಮ್ಮ ಪರವಾಗಿರ್ತೀನಿ ಅಂತ ಹೇಳಿ ಅವರವ್ರನ್ನ ಗೆಲ್ಲಿಸೋದಕ್ಕೆ ಯಾರ್ಯಾರು ಅವ್ರಿಗೆ ಪಾರ್ಟಿಯಲ್ಲಿ ಸಹಕಾರ ಕೊಟ್ಟರು ಇವತ್ತು ಚಿತ್ತಾಮಣೆಯಲ್ಲಿ ಎಲ್ಲ ಟೋಟಲ್ ಲೀಡರ್ಗಳನ್ನೆಲ್ಲ ಒಂದು ಕಡೆ ಸೈಡ್ಗಿಟ್ಟು ಟಿಪ್ಪು ಸುಲ್ತಾನ್ ಸಂತತಿ ಯಾರು ಯಾರ್ಯಾರು ಇದ್ದಾರೆ ಅವ್ರನ್ನೆಲ್ಲ ಇಟ್ಕೊಂಡು ನಾನು ನಿಮ್ಮ ಮನೆ ಮಗ ಒಂದು ಸಲ ನಿಮ್ಮನ್ನು ಎದುರಾಕೊಂಡಿದ್ದಕ್ಕೆ ನನ್ನನ್ನು ಸೋಲಿಸಿದ್ದೀರಿ ಈಗ ನಿಮ್ಮ ಪರವಾಗಿ ನಾನು ಇರ್ತೀನಿ ಅಂತ ಹೇಳಿಬಿಟ್ಟು ಹೇಳಿ ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಹಲವಾರು ರೈತರ ಜಮೀನುಗಳನ್ನು ದೇವಸ್ಥಾನದ ಜಮೀನುಗಳನ್ನು ಮಠಮಾನ್ಯ ಜಮೀನುಗಳನ್ನು ನೂರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ತಂದೆ ತಾತ ಮುತ್ತಾತ್ಮ ಕಾಲದಿಂದನೂ ಪರ್ಚೇಸ್ ಮಾಡಿರ್ತಕ್ಕಂಥ ಜಮೀನುಗಳನ್ನು ಅವ್ರ ಹೆಸ್ರಲ್ಲಿ ಪಾಣಿ ಇದ್ರೂ ರಾತ್ರೋರಾತ್ರಿ ಚೇಂಜ್ ಮಾಡಿಸಿ ಜಮೀರ್ ಅಹಮದ್ ಖಾನ್ ಅವರ ಮಾತು ಕೇಳ್ಕೊಂಡು ನೆಕ್ಸ್ಟ್ ನಾನು ವೋಟ್ ಬ್ಯಾಂಕ್ ಆಗಬೇಕು ಮತ್ತೆ ನಾನು ಎಮ್ ಎಲ್ ಎ ಆಗಬೇಕು ನಾನು ಮಂತ್ರಿ ಅನ್ನೋ ಆಸೆ ಇಟ್ಕೊಂಡು ಇವತ್ತು ಅವರೇನು ಟ್ರಸ್ಟ್ ಅಂತ ಏನು ಮಾಡಿ ಕೈಲಾಸಗಿರಿ ದೇವಸ್ಥಾನ ಕಟ್ಟಿದ್ದಾರೆ ಇದನ್ನೆಲ್ಲ ನೋಡ್ತಾ ಇದ್ರೆ ಇದನ್ನೆಲ್ಲ ಡ್ರಾಮಾ ಕಂಪ್ನಿನ ಹೇಳ್ಬಿಟ್ಟು ಹೇಳಿ ನಮಗೆ ಈಗ ಗೊತ್ತಾಗ್ತಾ ಇದೆ ನನಗೆ ಮೇಲ್ನೋಟಕ್ಕೆ ಯಾಕಂದರೆ ಅವತ್ತೊಂದು ದಂಧರ್ನ ಮೆಚ್ಚೋದಕ್ಕೋಸ್ಕರ ಕೈಲಾಸಗಿರಿ ಇವತ್ತೊಂದು ದಂಧರ್ನ ಮೆಚ್ಚೋದಕ್ಕೋಸ್ಕರ ಈ ಕಬ್ರಸ್ತಾನ್ ವಕ್ಬೋರ್ಡ್ ಅನ್ನೋ ಲೆಕ್ಕಾಚಾರದಲ್ಲಿ ಇವರು ಡ್ರಾ ಮಾಡ್ತಾ ಇದ್ರು ನಾವು ಭಾರತೀಯ ಜನತಾ ಪಾರ್ಟಿಯವರು ಭಾರತೀಯ ಜನತಾ ಪಾರ್ಟಿಯವರು ಡ್ರಾಮಾಗೇಮ್ ಆಡಲ್ಲ ಕೆ ಎಚ್ ಅಂತ ಹೇಳಿ ಇದೇ ಟೀಮು ಮೂರು ಬಾರಿ ಪ್ರಯತ್ನ ಪಟ್ಟಿದ್ರು ಆ ಪಕ್ಷದಲ್ಲೇ ಇದ್ದುಕೊಂಡು ಆದ್ರೆ ಅವ್ರಿಗೆ ಸರಿಯಾಗಿರ್ತಕ್ಕಂಥ ಅಭ್ಯರ್ಥಿ ಸಿಕ್ಕಿರಲಿಲ್ಲ ಆದರೆ ನಾನು ಚುನಾವಣೆಗೆ ನಿಂತಹ ಸಂದರ್ಭದಲ್ಲಿ ಇವರು ಭಾರತೀಯ ಜನತಾ ಪಾರ್ಟಿಗೆ ಬರ್ತೀರಿ ಅಂತೇಳಿ ಕಾರ್ಯಕ್ರಮಗಳನ್ನು ಮಾಡಿರ್ತಕ್ಕಂಥವುದು ಭಾರತೀಯ ಜನತಾ ಪಾರ್ಟಿ ಮುಖಂಡರುಗಳನ್ನ ಕಾರ್ಯಕ್ರಮ ಬಯಸತ್ತಿ ಸತ್ತಿ ನಾನು ಮುಂದೆ ಎಮ್ ಎಲ್ ಎ ಆಗ್ತೀನಿ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ಕೊಂಡು ನಮ್ಮಲ್ಲಿ ಅಶೋಕಣ್ಣರ ಹತ್ರನೂ ಅದಷ್ಟು ಕೆಲಸನೂ ಮಾಡಿಸ್ಕೊಂಡು ಬಿಜೆಪಿ ಅರ್ಥ ಆಯ್ತಾ ಇದು ಮಾಡಿ ನರೇಂದ್ರ ಮೋದಿಜಿಯವರ ಪರವಾದಂಥ ಅಲೆ ಇತ್ತು ಇಡೀ ದೇಶದಲ್ಲಿ ಕೇತ್ಮಿನಪ್ಪರನ್ನ ಸೋಲಿಸ್ಬೇಕನ್ನೋ ಒಂದು ಇದಿತ್ತು ನಮ್ಮ ಸ್ಥಳೀಯನು ನಮ್ಮನೆ ಮಗನು ಹೇಳ್ಬಿಟ್ಟು ಹೇಳಿ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ ಜನರ ಆಶೀರ್ವಾದದಿಂದ ನಾವು ಗೆದ್ದಿರ್ತಕ್ಕಂಥದ್ದು ಗೆದ್ದು ನಾವು ಯಾವುದು ಮನೆಯಾಳ ಕೆಲಸ ಏನು ಮಾಡಿಲ್ಲ ನಾವು ಯಾವುದೇ ಒಂದೇ ಒಂದು ರೂಪಾಯಿ ಭ್ರಷ್ಟಾಚಾರದ ಕೆಲಸ ಏನೂ ಮಾಡಿಲ್ಲ ಯಾವ ಧರ್ಮ ಧರ್ಮದ ಬಗ್ಗೆ ವಿಷ ಬೀಜ ಬಿತ್ತಂಥ ಕೆಲಸಗಳು ಮಾಡಲ್ಲ ಮಾಡಿಲ್ಲ ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಇವರು ಮಂತ್ರಿಗಳಾಗಿ ಇವ್ರ ಯೋಗ್ಯತೆಗೆ ಈ ಕರ್ನಾಟಕ ರಾಜ್ಯದಲ್ಲಿ ಬಹುಸಂಖ್ಯಾತರಾದಂಥ ಬೇಕಾದಷ್ಟು ಜನ ಎಸ್ ಸಿಗಳಿದ್ದೀರಿ ಎಸ್ ಟಿಗಳಿದ್ದೀರಿ ಒಕ್ಕಲಿಗಿರ್ ಇದ್ದೀರಿ ತಿಳ್ರು ಇದ್ದೀರಿ ಕುರುಬರಿದ್ದೀರಿ ಬಲ್ಜಿಗರು ಇದ್ದೀರಿ ಲಿಂಗಾಯತರು ಇದ್ದೀರಿ ಬ್ರಾಹ್ಮಣರು ಇದ್ದೀರಿ ಎಲ್ಲರೂ ಇದ್ದೀರಿ ಯಾರಿಗೂ ಇವರ ಅಧಿಕಾರದ ಅವಧಿಯಲ್ಲಿ ಒಂದೂವರೆ ವರ್ಷದಿಂದ ಒಂದು ಎಕರೆ ಜಮೀನನ್ನು ಆಗಲಿ ಇಲ್ಲಾಂದರೆ ಒಂದು ತರ್ಟಿ ಫಾರ್ಟಿ ಸೈಟನ್ನಾಗಲಿ ಆಗಲಿ ಬಡವರು ಕೊಟ್ಟಿಲ್ಲ ಇವರು ಒಂದು ಕಮ್ಯುನಿಟಿನ ವೋಟ್ಗಳನ್ನು ಬ್ಯಾ ಮತ ಬ್ಯಾಂಕ್ ಮಾಡ್ಕೊಬೇಕನ್ನೋ ಒಂದು ಉದ್ದೇಶದಿಂದ ಅವರು ಇಟಾಲಿ ಮೇಡಮ್ಮು ಮತ್ತು ಪಾಕಿಸ್ತಾನ ಪರವಾಗಿ ಚೈನಾ ಪರವಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಏನಿದ್ದಾರೆ ಅವ್ರ ಮಾತುಗಳನ್ನು ಕೇಳಿಕೊಂಡು ಇವತ್ತು ನಮ್ಮ ಜಮೀನುಗಳನ್ನು ದೇವಸ್ಥಾನ ಜಮೀನುಗಳನ್ನೆಲ್ಲ ಇವರೇನು ಬೇರೆ ಬೇರೆಯವ್ರ ಅಂಚಕ್ಕೆ ಇದು ಮಾಡಿದ್ದಾರೆ ಎಮ್ ಸಿ ಸುಧಾಕರ್ ಅವ್ರಿಗೆ ನಾನು ಈ ಮೂಲಕ ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ ನಾನು ನಿಮ್ಮ ಬಗ್ಗೆ ಮಾತಾಡಬಾರ್ದು ಅಂತ ತಿಳ್ಕೊಂಡಿದ್ದೆ ಯಾಕಂದ್ರೆ ನೀವು ಮಾತಾಡಿದ್ದಾದ್ಮೇಲೆ ಅದಕ್ಕೆ ಆನ್ಸರ್ ಕೊಡಲೇಬೇಕಂತೇಳಿ ನಾನು ಕೊಡ್ತಾ ಇದ್ದೀನಿ ಇವತ್ತು ನೀವು ಕೋಲಾರ ಜಿಲ್ಲೆ ಆಗಿರ್ಬೋದು ಚಿಕ್ಕಬಳ್ಳಾಪುರ ಜಿಲ್ಲೆ ಆಗಲಿ ನಿಮ್ಮ ಸರ್ಕಾರ ಬಂದಿದ್ದಾದಮೇಲೆ ನೀವು ಮಂತ್ರಿ ಆಗಿದ್ದಾದಮೇಲೆ ಏನೇನು ಮಾಡ್ತೀನಿ ಹೇಳಿದ್ರಿ ಏನೇನು ಮಾಡಿದ್ದೀರಿ ಹಿಂದೆ ಈ ಜಿಲ್ಲೆಗೆ ಮೆಡಿಕಲ್ ಕಾಲೇಜ್ ತಂದಿರತಕ್ಕಂಥವರು ಡಾಕ್ಟರ್ ಕೆ ಸುಧಾಕರ್ ಅವರು ಇವತ್ತು ಕೆ ಎಮ್ ಎಫನ್ನು ಫೈಟ್ ಮಾಡಿ ಈ ಕೋಲ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ತಂದಿರ್ತಕ್ಕಂಥವ್ರು ಕೆ ಸುಧಾಕರ್ ಅವರು ನೀವು ಏನು ಮಾಡ್ತಾ ಇದ್ದೀರಿ ಅಂತ ಹೇಳ್ಬಿಟ್ಟು ಹೇಳಿ ನಮ್ಮಲ್ಲಿ ಬಹುಸಂಖ್ಯಾತರಿಗೆ ನೀವು ನಾಳೆನೇ ಲೆಕ್ಕ ಕೊಡ್ಬೇಕು ನೀವು ನಿಮ್ಮ ಸಿದ್ದರಾಮಯ್ಯವ್ರ ಸರ್ಕಾರದಲ್ಲಿ ಏನೇನು ಮಾಡಿದ್ದೀರಿ ಬಹುಸಂಖ್ಯಾತರಿಗೆ ಅಂತೇಳಿ ನೀವು ಗ್ಯಾರಂಟಿಗಳ ಆಧಾರದ ಮೇಲೆ ಗೆದ್ದು ಬಂದು ಎರಡು ಕೆ ಜಿ ಅಕ್ಕಿ ಇತ್ತ ಕೊಟ್ಟು ಅಕ್ಕಿ ಬೆಳೀತಾ ಇದ್ದಂಥ ನಮ್ಮ ದೇಶಕ್ಕೆ ಅನ್ನ ಕೊಡ್ತಾ ಇದ್ದಂಥ ರೈತರ ಜಮೀನುಗಳನ್ನು ಕಬ್ಳಿಸೋಂಥ ಕೆಲಸಗಳನ್ನು ಮಾಡಿ ಎರಡು ಸಾವಿರ ರೂಪಾಯಿ ಹೆಣ್ಮಕ್ಳಿಗೆ ಮೂರು ತಿಂಗಳಿಕೋ ನಾಲ್ಕು ತಿಂಗಳಕೋ ಒಂದ್ಸಲ ಅದು ಲೇಟ್ ಮಾಡಿ ಸತಾಯಿಸಿ ಗಾಳಾಡಿಸಿ ಗೋಳಾಡಿಸಿ ಎರಡು ಸಾವಿರ ರೂಪಾಯಿ ಹಾಕಿ ಹೆಸರಲ್ಲಿ ರೇಸ್ರಲ್ಲಿರ್ತಕ್ಕಂಥ ಎರಡು ಎಕರೆ ಜಮೀನುಗಳನ್ನು ಕಬಳಿಸುವಂತ ಕೆಲಸಗಳನ್ನು ಮಾಡಿ ಹೆಣ್ಮಕ್ಳಿಗೆ ಫ್ರೀ ಬಸ್ ಅಂತ ಹೇಳಿ ಇದು ಮಾಡಿ ಆ ಬಸ್ಗಳು ಡಾಕೋಟೋ ಎಕ್ಸ್ಪ್ರೆಸ್ಗಳಾಗಿ ಇವತ್ತು ಇಲ್ಲದ್ರಲ್ಲಿ ಆಕ್ಸಿಡೆಂಟ್ ಆಗಿ ಅವರ ಪ್ರಾಣವನ್ನೇ ತಗೊಂಡಂಥ ಕೆಲಸಗಳನ್ನು ನೀವು ಇವತ್ತು ಕಾಂಗ್ರೆಸ್ ಸರ್ಕಾರದಲ್ಲಿ ಮಾಡ್ತಾಯಿದ್ದೀರಿ ನಿಮಗೆ ನಿಜಕ್ಕೂ ಮಾನವ ಮರ್ಯಾದೆ ಅನ್ನೋದಿದ್ರೆ ಈ ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ ಸಚಿವರುಗಳಿಗೆ ಇಲ್ಲಿ ಸ್ಥಳೀಯವಾಗಿ ಶಾಸಕನಾಗಿರ್ತಕ್ಕಂಥ ಯಾವುದೋ ಆಂಬುಲೆನ್ಸಲ್ಲಿ ನೋಡಿದೆ ನಾನು ಯಾರೋ ಡಾಕ್ಟ್ರ್ಗಳದ್ದು ಫೋಟೋ ಇರ್ತೈತೆ ಅಂತ ನೋಡಿದರೆ ಅಲ್ಲಿ ಮಗು ನೀಡ್ಕೊಂಡಿರೋದು ಆತ್ಮೇ ಅಜ್ಜಿ ನೀಡ್ಕೊಂಡಿರೋದು ಆತ್ಮೇ ಆಂಟಿ ನಿಟ್ಕೊಂಡಿರೋದು ಆತ್ಮೇ ತಾತ ನೆಡ್ಕೊಂಡಿರೋದು ಆತ್ಮೇ ಏನು ಇಂಜೆಕ್ಷನ್ಗೆ ಇಂಜೆಕ್ಷನ್ ಕೊಡ್ತಾ ಇದ್ದೆ ಇಲ್ಲಿ ಇಬ್ಬರು ಡಾಕ್ಟ್ರುಗಳ ಮಧ್ಯೆ ಮೂರನೇ ಡಾಕ್ಟ್ರಲ್ಲಿಂದ ಬಂದ ಅಂತ ಹೇಳಿಬಿಟ್ಟು ನಾನು ಹುಡುಕ್ತಾ ಇದ್ದೆ ಅದಕ್ಕೋಸ್ಕರ ನೀವು ಈ ಜಿಲ್ಲೆಗೆ ಏನು ಮಾಡಿದ್ದೀರಿ ಇಲ್ಲಿ ಶಾಸಕರಾಗಿದ್ದಾದ್ಮೇಲೆ ಏನು ಮಾಡಿದ್ದೀರಿ ಅದನ್ನು ನೀವು ದಯವಿಟ್ಟು ಜನಕ್ಕೆ ಕೊಡಿ ಇವತ್ತು ಜಾತ್ಯಾತೀತ ಅಂತ ಹೇಳ್ಕೊಂಡು ಇವತ್ತು ಭಾರತೀಯ ಜನತಾ ಪಾರ್ಟಿ ಕೋಮುಗಲಭೆ ಅಂತೇಳ್ಬಿಟ್ಟು ಇವೇನು ಹೇಳ್ತಾ ಇದ್ದೀರಿ ಆ ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜ ಬಿತ್ತಂಥ ಕೆಲಸ ಸರ್ ಎಂ ವಿಶ್ವೇಶ್ವರಯ್ಯನವರು ಇಡೀ ವಿಶ್ವ ಮೆಚ್ಚಿರ್ತಕ್ಕಂಥ ಒಬ್ಬರು ಇಂಜಿನಿಯರು ಅವ್ರ ತಲೆ ಅವ್ರ ಬ್ರೈನನ್ನು ಎಷ್ಟೋ ಜನ ಕೇಳಿದರು ಅವರು ಏನು ಇಷ್ಟು ಇಷ್ಟು ಬ್ರಿಲಿಯೆಂಟು ಅನ್ನೋ ಲೆಕ್ಕಾಚಾರದಲ್ಲಿ ಅಂಥವ್ರು ಓದಿರ್ತಕ್ಕಂಥದ್ದು ಅವರು ಏಯ್ಟೀನ್ ಸಿಕ್ಸ್ಟಿ ಒನ್ನಲ್ಲಿ ಹುಟ್ಟಿದ್ರು ಅಂದರೆ ಏಯ್ಟೀನ್ ಸಿಕ್ಸ್ಟಿ ಏಯ್ಟಲ್ಲೇ ಸಿಕ್ಸ್ಟಿ ಸಿಕ್ಸಲ್ಲ ಅವರು ಆ ಶಾಲೆಯಲ್ಲಿ ಓದಿದರೆ ಆ ಶಾಲೆಯನ್ನು ನೀವು ಅಕ್ಬೋರ್ಡಿಗೆ ಸೇರಿಸಿ ಇವತ್ತು ಅದನ್ನು ಮರಮಾಚೋದಕ್ಕೋಸ್ಕರ ಬೇರೆ ಬೇರೆ ಎಲ್ಲೆಲ್ಲೋ ಮಾರ್ಗಗಳಲ್ಲಿ ಹೋಗ್ತಾ ಇದ್ರಿ ಅಲ್ಲ ಅವ್ರು ಸೇರಿಸ್ಬಿಟ್ರಿ ಇವ್ರು ಸೇರಿಸ್ಬಿಟ್ರಿ ಅಂತ ಅಶೋಕಣ್ಣ ರವಿನ್ಯೂ ಮಿನಿಸ್ಟ್ರಾಗಿದ್ದಾಗ ರೈತರನ್ನ ಉಳಿಸೋಂಥ ಕೆಲಸ ಕಾಡು ಕುರ್ಬ ಜೇನು ಕುರ್ಬ ಕಾಡ್ಗೊಲ್ಲ ಇವರೆಲ್ಲ ಯಾರ್ಯಾರು ಪ್ರಾಣಿಗಳ ಜೊತೆಯಲ್ಲಿ ಏನು ಭಯಭೀತರಾಗಿ ಬದುಕ್ತಾ ಇದ್ರು ಯಾರ್ಯಾರು ಎರಡು ಎರಡು ಎಕರೆ ಮೂರು ಮೂರು ಎಕರೆ ಜಮೀನನ್ನ ಉಳಿಸ್ಕೊಂಡಿದ್ರು ಉಳಿವೆ ಮಾಡ್ತಾ ಇದ್ರು ಅವ್ರಿಗೆಲ್ಲ ಪಾಡಿಗಳನ್ನು ಕೊಟ್ಟಿರ್ತಕ್ಕಂಥವು ಅಶೋಕಣ್ಣವ್ರು ಕಂದಾಯ ಮಂತ್ರಿಗಳಾಗಿದ್ದಾಗ ನಿಮ್ಮ ಥರ ರಿಜಿಸ್ಟರ್ ವ್ಯಾಲ್ಯೂ ಜಾಸ್ತಿ ಮಾಡಿಲ್ಲ ಒಂದು ಜನನ ಮರಣ ಪ್ರಮಾಣ ಪತ್ರ ತಗೋಬೇಕಂದ್ರೆ ಅದಕ್ಕೆ ಜಾಸ್ತಿ ದುಡ್ಡೇನು ಮಾಡಿಲ್ಲ ಪ್ರತಿಯೊಂದರಲ್ಲೂ ಲಂಚ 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 ಅಂತ ಹೇಳ್ಕೊಂಡು ಭಾರತೀಯ ಜನತಾ ಪಾರ್ಟಿ ವಿರೋಧ ಪಕ್ಷದಲ್ಲಿದ್ರೂ ನಮ್ಮ ಮೇಲೆ ಯುದ್ಧ ಮಾಡ್ರಿ ಅಂತೇಳಿ ದಿನಕ್ಕೊಂದೊಂದು ವೆಪನ್ಸ್ ಕೊಡ್ತಾ ಇರ್ತಕ್ಕಂಥ ಒಂದು ಒಂದಿನ ಏಕೆ ಪಡೋ ಒಂದಿನ ರಿವಾಲ್ವರು ಒಂದಿನ ಲಾಂಗು ಇದನ್ನೆಲ್ಲ ಕೊಟ್ಟು ನಮ್ಮ ಮೇಲೆ ಫೈಟ್ ಮಾಡಿ ಅಂತೇಳಿ ಇವತ್ತು ಕಾಂಗ್ರೆಸ್ ಮುಕ್ತ ಕರ್ನಾಟಕ ಆಗಂಥ ನಿಟ್ಟಿನಲ್ಲಿ ಸಿದ್ದರಾಮಯ್ಯವ್ರ ಸರ್ಕಾರ ಕೆಲಸ ಮಾಡ್ತಾ ಇದೆ ಅದಕ್ಕೋಸ್ಕರ ನಾವು ಇವತ್ತೇನು ನಾವು ವಿಶ್ವಾಸ ಅವರು ಓದಂತ ಶಾಲೆಗೆ ನಾವು ಅಶೋಕಣ್ಣವರು ಸುಧಾಕರ್ ಹೋಗಿದ್ರಿ ಅಲ್ಲಿ ನೀವು ಆರು ತಿಂಗಳಿಂದ ಚೇಂಜ್ ಆಗಿರ್ತಕ್ಕಂಥ ಪಾಣಿಯಲ್ಲಿ ನೀವೇನು ವಕ್ಬೋರ್ಡ್ ಅಂತಿತ್ತು ಅದನ್ನ ಬದಲಾಗಿದೆ ಕೂಡಲೇ ಆ ವಕ್ಬೋರ್ಡ್ ಅಂತಿದ್ದಿದ್ದು ಇದ್ದಿದ್ದು ಇವತ್ತು ಪಾಣಿ ಆಗಿರೋದ್ರಿಂದ ಅದನ್ನ ಕೂಡಲೇ ತೆರವುಗೊಳಿಸಬೇಕು ಕೂಡಲೇ ತೆರವುಗೊಳಿಸಿಲ್ಲ ಅಂದರೆ ನಾವು ಹದಿನೈದು ದಿವಸದೊಳಗಡೆ ಅಶೋಕಣ್ಣವರು ಹೇಳಿದ ರೀತಿಯಲ್ಲಿ ತಿಮ್ಸಂದ್ರದಲ್ಲೇ ಇರ್ಬೋದು ಇಡೀ ಕರ್ನಾಟಕದಲ್ಲೇ ಇರ್ಬೋದು ಅಲ್ಲಿ ಬಂದು ನಾವೇ ಈ ರಾಜ್ಯದ ಬಹುಸಂಖ್ಯಾತರು ಬಂದು ಅದನ್ನು ತಿರುಗೊಳಿಸೋಂಥ ಕೆಲಸಗಳನ್ನು ನಾವು ಮಾಡಬೇಕಾಗುತ್ತೆ ಅಂತೇಳಿ ಈ ಮೂಲಕ ನಾನು ಎಚ್ಚರಿಕೆಯನ್ನು ಕೊಡ್ತೀನಿ